ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿ ರಾಜೀನಾಮೆ ನೀಡಿದ್ದರ ಕಾರಣ ಇಂದು ಶೈಲೇಂದ್ರರವರ ಬೆಂಬಲಿತ ಅಭ್ಯರ್ಥಿ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಅವಿರೋಧವಾಗಿ ನೂತನ ಅಧ್ಯಕ್ಷರಾಗಿ ನರಸಮ್ಮ ಆಯ್ಕೆಯಾದರು. ನಂತರ ನೂತನ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಮ್ಮರವರ ಹಿತೈಷಿಗಳು, ಅಭಿಮಾನಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ನರಸಮ್ಮ, ನನಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಮಾಡಿರುವ ಎಲ್ಲಾ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇನ್ನೇ ಹೇಳ್ತಿದ್ದೀನಿ, ಇನ್ನು ಮುಂದೆ ಎಲ್ಲ ಒಂದು ಒಗ್ಗೂಡ್ಕೊಂಡು ಒಂದು ಕೆಲಸ ಮಾಡ್ಕೊಂಡು ಕಾರ್ಯ ಮಾಡ್ಕೊಂಡು ಹೋಗ್ತೀವಿ. ಇವಾಗ ಆಯ್ಕೆ ಆಗಿದೆ.
ಸೊ ಈ ಒಂದು
ಇಲ್ಲ, ಎಲ್ಲ ಸದಸ್ಯರು ನಮಗೆ ಒಂದು ಪಂಚಿರು ಏನೋ ಒಂದು ಅವಿರೋಧವಾಗಿ ಆಯ್ಕೆ ಆಗಿದೆ.
ಕಡಿಮೆ ಅವಧಿ.
ಇಲ್ಲ, ಇಲ್ಲಿ ಏನು ನಡೀತದೋ ಆ ರೀತಿ ಸರ್ಕಾರ ಏನು ಇದು ಮಾಡ್ತಿರ್ತದೋ ಅದ್ರ ಮೇಲೆ ಡಿಪೆಂಡ್ ಆಗಿ ಮಾಡ್ಕೊಂಡು ಹೋಗ್ತೀವಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ, ನನಗೆ ನೂತನ ಅಧ್ಯಕ್ಷರಾದ ನರಸಮ್ಮ ಅವರ ಮೇಲೆ ನಂಬಿಕೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುತ್ತಾರೆ. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರ ಸಹಕಾರವು ನಮ್ಮ ಪಂಚಾಯಿತಿಗೆ ತುಂಬಾ ಚೆನ್ನಾಗಿದೆ. ಈಗಾಗಲೇ ಹಲವು ಕಾಮಗಾರಿಗಳನ್ನ ನಮ್ಮ ಪಂಚಾಯಿತಿಗೆ ಹಾಕಿ ಚಾಲನೆ ಮಾಡಿದ್ದಾರೆ. ಕಾಮಗಾರಿಗಳು ಪ್ರಗತಿ ನೀವೇ. ಇನ್ನು ಉಳಿದ ಕಾಮಗಾರಿಗಳನ್ನ ಅತಿ ಶೀಘ್ರದಲ್ಲಿ ಹಾಕಿಕೊಡುತ್ತಾರೆ. ನಾವು ಸದಾ ಕಾಲ ಅವರ ಜೊತೆಯಲ್ಲೇ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಿಮ್ಮ ಮುಂದಾಳತ್ವದಲ್ಲಿ ಇದಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಪರಿಶಿಷ್ಟ ಜಾತಿ ಏನು ಕ್ಯಾಟಗರಿ ಬಂದಿತ್ತು ಕಳೆದ 2 ವರ್ಷದಲ್ಲಿ. ಈಗಾಗಲೇ ನಾವು ಎಲ್ಲರಿಗೂ ಚಾನ್ಸ್ ಸಿಗಬೇಕು, ಅವಕಾಶ ಸಿಗಬೇಕು ಪಂಚಾಯತಿನಲ್ಲಿ, ಅಲ್ಲಿ ಎಲ್ಲರಿಗೂ ಒಂದು ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಇಬ್ಬರನ್ನ ಮಾಡಿದರು. ಇಬ್ಬರು ಅವರು, ಇನ್ನೊಬ್ಬರು ರಂಗಸ್ವಾಮಿಯವರು ರಾಜೀನಾಮೆ ಕೊಟ್ಟು ತೆರವಾದ ಸ್ಥಳಕ್ಕೆ ಈಗ ಎಲ್ಲ ಸದಸ್ಯರು ಸೇರಿಕೊಂಡು ಒಕ್ಕೋರ್ಲಿಂದ ನರಸಮ್ಮವ್ರನ್ನ ಆಯ್ಕೆ ಮಾಡಿದ್ದಾರೆ ಅವಿರೋಧವಾಗಿ. ಮುಂದೆ ನರಸಮ್ಮವ್ರಿಗೆ ನಾವು ನಮ್ಮ ಪರವಾಗಿ, ಎಲ್ಲ ಮೆಂಬರ್ಗಳ ಪರವಾಗಿ ಎಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀವಿ. ಮುಂದೆ ಪಂಚಾಯತಿನಲ್ಲಿ ಮೂಲಭೂತ ಸೌಕರ್ಯ ಏನೇನಿದೆ ಅದೆಲ್ಲ ಮುಂದೆ ಮಾಡ್ಕೊಂಡು ಹೋಗ್ತೀವಿ. ನರಸಮ್ಮವ್ರಿಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ.
ಮುಂದಿನ ದಿನಗಳಲ್ಲಿ?
ನಾವು ಹೇಳ್ದಂಗೆ ಮೇನ್ ಮೂಲಭೂತ ಸೌಕರ್ಯಗಳೇನಿದೆ, ರಸ್ತೆ, ನೀರು, ಚರಂಡಿ, ಅದಕ್ಕೆ ಮೊದಲ ಆದ್ಯತೆ. ಮುಂದೆ ಸಹ MLA ಶಾಸಕರ ಸಹಕಾರದೊಂದಿಗೆ ರೋಡ್ಗಳು ಯಾವುದಾದ್ರೂ ಅಭಿವೃದ್ಧಿ ಆಗಬೇಕಾದ್ರೆ ಮುಂದೆ ಮಾಡೋದು. ನಾವು ಇತ್ತೀಚೆಗೆ ಏನು ಶಾಸಕರನ್ನ ಭೇಟಿ ಮಾಡಿ ಕೇಳಿದಾಗ ಅವರು ಎಲ್ಲ ಕಾರ್ಯಗಳಿಗೂ ಸ್ಪಂದಿಸಿದ್ದಾರೆ. ಎಲ್ಲ ಏನೇ ನಮ್ಮ ಪಂಚಾಯತಿಲಿ ಒಂದು ಸ್ವಲ್ಪ ಪೆಂಡಿಂಗ್ ಉಳಿದಿದ್ದ ಕಾಮಗಾರಿಗಳು ಅವೆಲ್ಲವನ್ನೂ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಒಂದೆರಡು ಪೂಜೆನೂ ಮಾಡಿದ್ದಾರೆ. ಇನ್ನೂ ಒಂದು ಮೂರ್ನಾಲ್ಕು ಟೆಂಡರ್ಲಿದೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 4-5 ತಿಂಗಳಲ್ಲಿ ಅವೆಲ್ಲ ಮಾಡಿ ಮುಗಿಸ್ತೀವಿ.
Okay sir.